ಭಾರತ್ ನ್ಯೂಸ್ ಚಾನಲ್ಲು ಯೂಟ್ಯೂಬ್ ಮತ್ತು ವೆಬ್ಸೈಟ್ ಸಂಬಂಧಪಟ್ಟ ಹಾಗೆ Mysore ಜಿಲ್ಲೆಯಲ್ಲಿ ನಂದಿನಿಯವರು ಬಹಳ ಸಕ್ರಿಯವಾಗಿ ಭಾಳಷ್ಟು ಧಾರ್ಮಿಕ ವಿಚಾರ ಇರ್ಬೋದು ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಇರ್ಬೋದು, ಅಧಿಕಾರಿಗಳಿರ್ಬೋದು, ರಾಜಕೀಯ ವಿಚಾರವಾಗಿರ್ಬೋದು ಅಥವಾ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್, ಕ್ರೀಡಾ ಚಟುವಟಿಕೆಗಳಿರ್ಬೋದು ಮತ್ತು ಎಲ್ಲಿ ಅನ್ಯಾಯ ಆಗುತ್ತೆ ಅಂತ ಜಾಗದಲ್ಲಿ ಕಳೆದ 7 ವರ್ಷದಿಂದನೂ ಕೂಡ ನಾನು ನಂದಿನಿಯವ್ರನ್ನ ನೋಡ್ಕೊಂಡು ಬರ್ತಾ ಇದ್ದೀನಿ. ಭಾಳ ಸಕ್ರಿಯವಾಗಿ ಒಂದು ಚಾನೆಲ್ ಮಾಡ್ಕೊಂಡು ನಡ್ಸ್ಕೊಂಡು ಬರ್ತಿರ್ತಕ್ಕಂಥ, ಅದು ಮೈಸೂರಿನಲ್ಲಿ ಏಕೈಕ ಮಹಿಳೆಯವರು. ಇವರು ಚಾನಲ್ 7 ವರ್ಷ ಏನು ನಡ್ಕೊಂಬಂದಿದೆ, ಇದು ಭಾಳ ಯಶಸ್ಸಾಗಿ ಮುಂದೆನೂ ಕೂಡ ನಡೀಲಿ ಅಂತ ಹೇಳ್ತಾ, ಬಹುಶಃ ನಾನು ನಮ್ಮ ಮೈಸೂರಿನ ಜನರಲ್ಲಿ ನಾನು ಮನವಿ ಮಾಡ್ಕೊತೇನೆ. ಒಂದು ಹೆಣ್ಮಗಳು ಇವತ್ತು 7 ವರ್ಷ ಒಂದು ಚಾನಲ್ ನಡೆಸೋದು ಅಂತ ಹೇಳಿದ್ರೆ ಹುಡುಗಾಟ ಅಲ್ಲ. ಹಾಗಾಗಿ ಏನು ನಮ್ಮ ಭಾರತ್ ನ್ಯೂಸ್ ಈ ಒಂದು ಚಾನಲ್ ಏನಿದೆ ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದಾನೆ. ಮತ್ತು ನಂದಿನಿ ಅವರಿಗೆ ತಾವೆಲ್ಲರೂ ಕೂಡ ತಮ್ಮಲ್ಲಿ ಬರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳು ಇರ್ಬೋದು, ಅಡ್ವರ್ಟೈಸ್ ಇರ್ಬೋದು, ಒಂದು ಹೆಣ್ಮಗಳಿಗೆ ನಾವೆಲ್ಲರೂ ಕೂಡ ಬೆಂಬಲ ಸೂಚಿಸಿದ್ರೆ <clears throat> ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಹೆಣ್ಮಕ್ಳು ಕೂಡ ಇದೊಂದು ಮಾರ್ಗದರ್ಶನವಾಗುತ್ತೆ. ಹಾಗಾಗಿ ಅವ್ರಿಗೆ ಒಳ್ಳೇದಾಗಲಿ. ನನ್ನೆಲ್ಲ ನಮ್ಮ ಮೈಸೂರಿನ ಬಂಧುಗಳಲ್ಲಿ ಮನವಿ ಮಾಡ್ತೇನೆ, ಭಾರತ್ ನ್ಯೂಸ್ಗೆ ತಾವೆಲ್ಲರೂ ಸಹಕಾರ ಮಾಡಿ ಅಂತ ಹೇಳಿ. ಎಲ್ಲರಿಗೂ ನಮಸ್ಕಾರ. ಪ್ರಶಾಂತ್ ಗೌಡ, ಮಾಜಿ ನಗರ ಪಾಲಿಕೆ ಸದಸ್ಯ, FC Vokkaliga ಉದ್ಯಮಿ, Mysore ಜಿಲ್ಲಾ ಅಧ್ಯಕ್ಷ ಮತ್ತು ಪಿರಿಯಾಪಟ್ಟಣ ಕಲ್ಪವೃಕ್ಷ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಮತ್ತು ಹಾಗೂ ಇಲ್ಲಿ Mysore ಟ್ರೇಡರ್ಸ್ ಸುರಕ್ಷಾ ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ಟ್ರೇಡರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಇದ್ದೀನಿ. ಮತ್ತು ಇನ್ನಷ್ಟು ಭಾಳಷ್ಟು NGO ಮತ್ತು ಸಂಘಟನೆಗಳಲ್ಲೆಲ್ಲ ಕೂಡ ಸಂಘ ಸಂಸ್ಥೆಗಳಲ್ಲಿ ಒಂದಷ್ಟು ಸ್ಥಾನಮಾನಗಳೊಂದಿಗೆ ಸಕ್ರಿಯವಾಗಿ ಕಳೆದ 25 ವರ್ಷಗಳಿಂದ ಸಾರ್ವಜನಿಕ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡಿದ್ದೀವಿ.